ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ನಮ್ಮ ಕ್ಯಾಂಡಿಡೇಟು, ನಮ್ಮ ಎಲ್ಲರೂ ಸಹ ಅತ್ಯಂತ ಉತ್ಸಾಹದಿಂದ ಸಾರ್ವಜನಿಕರ ಜೊತೆ ಮತಯಾಚನೆ ಮಾಡ್ತಾ ಇದ್ದೀವಿ. ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಸಹ ಸಾರ್ವಜನಿಕರು ಸಹ ಅಷ್ಟೇ ಉತ್ಸಾಹದಿಂದ ನಮಗೆ ಒಳ್ಳೆ ರೀತಿಯಲ್ಲಿ ಆ ಒಕ್ಕಲಿಗ ಸಂಘದ ಇರ್ತಕ್ಕಂಥ ಅಧ್ಯಕ್ಷರು ಕಾಂಗ್ರೆಸ್ ಕಾರ್ಯಕರ್ತರು, ಅವರು ಹೇಳಿರ್ತಕ್ಕಂಥ ವಿಚಾರಕ್ಕೆ ಹೆಚ್ಚು ಮಹತ್ವ ಕೊಡುವಂಥ ಅವಶ್ಯಕತೆ ಇಲ್ಲ. ಅವರು ಇಡೀ ಸಮಾಜ ಅವರ ಅಧೀನಲ್ಲಿಲ್ಲ, ಅವ್ರ ಜೋಬಲ್ಲಿಲ್ಲ, ಗೊತ್ತಾಯ್ತಾ? ಅವರು ಒಂದು ಸಮಾಜದ ಅಧ್ಯಕ್ಷರಾಗಿ ಅವರ ನಡವಳಿಕೆಗಳನ್ನ ಬದಲಾಯಿಸ್ಕೋಬೇಕು, ಕೂಡಲೇ ರಾಜೀನಾಮೆ ಕೊಡಬೇಕು, ಇಡೀ ಸಮಾಜಕ್ಕೆ ಅವರು ಸಾರಿ ಕೇಳಬೇಕು, ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವರು ಎಲ್ಲ ಡೈರೆಕ್ಟರ್ಗಳು ಮೊನ್ನೆ ಸಹ ಗಲಾಟೆ ಮಾಡಿದ್ದಾರೆ. ಹಿಂದೆನೂ ಇದೇ ತರ ಒಂದು ವಿಚಾರ ಬಂದು ಅವತ್ತಿನ ಕಾಲಕ್ಕೆ ಅವತ್ತಿನ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ರು. ಇವ್ರ ಗೌರವ ಇದ್ರೆ ರಾಜೀನಾಮೆ ಕೊಡಬೇಕು, ಇಲ್ಲ ಅಂದ್ರೆ ಇಡೀ ಸಮಾಜ ಅವ್ರ ಕೈ ಕೆಳಗಿದೆ ಅಂತ ಕ್ಲಾರಿಫೈ ಮಾಡಬೇಕು. ಮೊನ್ನೆ ಅವರೇ ಡೈರೆಕ್ಟರ್ಗಳು ಕುತ್ಕೊಂಡು ರಾಜೀನಾಮೆ ಕೊಟ್ಟಿದ್ರು, ಅವರಿಗೆ ನೈತಿಕ ಹಕ್ಕಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಮರುಸ್ವಾಮಿ ಹೇಳಿದ್ರು ಎಲ್ಲ ಕೇಳಬೇಕು, ಮರುಸ್ವಾಮಿ ಹೇಳಿದ್ರು ನಮ್ಮ ಜನಾಂಗದಕ್ಕೆ ಅಧಿಪತಿ ಅಲ್ಲ ಆಯ್ತಾ? ನಿಮ್ಗೆ ಗೊತ್ತಿರಲಿ, ಇಡೀ ನಮ್ಮ ಸಮಾಜ ಈ ಬಾರಿ ಚುನಾವಣೆಯಲ್ಲಿ ಒಕ್ಕಲಿಗ ಸಮಾಜ ಯಾರು ಅದು ಕೊಡಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡ್ತಾರೆ. ಅದು ಬಿಟ್ಟು ಯಾರೋ ಒಬ್ರು ಹೇಳಿದ್ರು ಅಂತ ಹೇಳ್ತಾರೆ, ಅವ್ರು ಹೇಳಿದ್ರು ಅಂತ ಹೇಳ್ತಾರೆ. ಮರುಸ್ವಾಮಿ ಏನು ಅಂತ ಸಾಮಾನ್ಯ ಜನತೆ ಒಕ್ಕಲಿಗ ಗೊತ್ತಿಲ್ಲ, ಯಾರು ಅಂತ ಒಬ್ಬರು ಸಂಘಾತ ಅಂತ ಗೊತ್ತಿಲ್ಲ ಅಷ್ಟೇ. ಆ ರೀತಿ ನಡವಳಿಕೆ ಮಾಡಿದ್ರೆ ಇವರು ಈ ಮಟ್ಟಕ್ಕೆ ತಲುಪಿದ್ದಾರೆ. ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಮಠ ಹೋಗ್ಬಿಟ್ಟು ಅಥವಾ ಏಜೆಂಟ್ ತರ ಕಾಂಗ್ರೆಸ್ ಏಜೆಂಟ್ ತರ ನಡ್ತಾ ಇರೋದ್ರೆ ನೀವು ಆ ಪಕ್ಷಕ್ಕೆ ಹೋಗಿ ಕಾರ್ಯಕರ್ತರಿಗೆ ನೀವು ಹೋಗಿ ಪ್ರಾಮಿಸ್ ಮಾಡಿ ಜನ ಅಂತ. ಅದು ಬಿಟ್ಟು ನೀವು ಇಡೀ ಸಮಾಜ ಓಟ್ ಹಾಕ್ಬೇಕು ಅಂತ ಜನರ ಮೇಲೆ ನೀವು ಮಾಡಿರ್ತಕ್ಕಂಥ ತಪ್ಪಿಗೆ ನೀವು ರಾಜೀನಾಮೆ ಕೊಡಬೇಕು, ಗೌರವಯುತವಾಗಿ ಸಾಹಿತ್ಯ ಅಂತ ಹೇಳಿದ್ರು. ಅವ್ರು ಕೊಟ್ಟಿರ್ಬೋದು, ನಾವು ಸಹ ಒಪ್ಕೊಂಡಿರ್ತೀವಿ. ನಮ್ಮ ಡಿಫ್ರೆನ್ಸ್ ಎಷ್ಟು? ಎರಡು ಸಾವಿರ ಡಿಫ್ರೆನ್ಸ್ ಕೊಟ್ಟಿದ್ದೀವಿ, ಮೂರು ಸಾವಿರ ಎರಡು ಸಾವಿರ ಅಷ್ಟೇ. ಅವತ್ತಿನ ದಿನ ನಮ್ಮ ಜೊತೆ ನಮ್ಮ ಓಟೆಲ್ಲ ಉಗ್ರ ಸಮಾಜ ಓಟು ನಿಮಗೆ, ಜೆ ಡಿ ಎಸ್ ಓಟು ನಿಮಗೆ ಬಂದಿದೆ. ಈ ಬಾರಿ ಜೆ ಡಿ ಎಸ್ ನಮ್ಮ ಜೊತೆ ಇದೆ. ನೂರಕ್ಕೆ ನೂರು ಒಂದು ಲಕ್ಷ ಓಟನ್ನ ಕ್ರಾಸ್ ಮಾಡ್ತೀವಿ. ಅದನ್ನ ತಡೆಯೋಕೆ ಶಕ್ತಿ ಇದೆ, ಯಾರು ತಡೀಲಿ ಅಂತ ಈ ಕೂಡಲೇ ನಿಮ್ಮ ಮೂಲಕ ಅವ್ರಿಗೆ ಒತ್ತಾಯನೂ ಸಹ ಮಾಡ್ತೀವಿ. ನಾಳೆ ವಿಜಯ್ ಬರ್ತಾರೆ, ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ನನಗನ್ನಿಸ್ತು ಯಾವ ಫೈಟು ಕಾಣಿಸ್ತಾ ಇಲ್ಲ ನನಗೆ, ಆಯ್ತಾ? ಅಂಥ ವಿಚಾರಗಳು ಸಹ ಎಲ್ಲೂ ಜನರು ಸಹ ಎಕ್ಸ್ಪೆಕ್ಟೇಷನ್ ಬೇರೆ ಇದೆ. ಜನ ಬೆಂಬಲ ಯಾರು ಸಿಗ್ತಾ ಇದ್ದಾರೆ ಅಂತ ಓದ್ತಾರೆ ಎಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ. ಯಾವ ರೀತಿ B J P J D S ಕಾರ್ಯಕರ್ತರು ಕಾರ್ಯಕ್ರಮ ರೂಪಿಸಿ ಯಾವ ರೀತಿ ಆದಂಥ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಬೇಕಾದ್ರೆ ನಾಳೆ ಬೆಳಿಗ್ಗೆ ಉದಾಹರಣೆಗೆ ನೀವು ಹೋಗಿ ನೋಡಿ ಗೊತ್ತಾಗುತ್ತೆ. ಹೆಬ್ಬಾಳು ಭಾಗದಲ್ಲಿ ನೋಡಿ ಅರವತ್ತು ಜನಕ್ಕೆ ಹೋಗಿ ಒಟ್ಟಾಗಿ ಎಲ್ಲಿ ಮೈಸೂರಲ್ಲಿ ಯಾವ ನಾಯಕರು ಸೇರಿದ್ರು ತೋರಿಸ್ತೀನಿ, ಯಾವ ನಾಯಕರು ಬಿಜೆಪಿ ಕೊಟ್ಟು ಜೆ ಡಿ ಎಸ್ ಕೊಟ್ಟು ಹೋಗಿ ಅವ್ರು ಸೇರ್ಕೊಂಡಿಲ್ಲ ಅಂತ ಒಂದೇ ಒಂದು ಉದಾಹರಣೆ ತೋರಿಸ್ತೀನಿ. ಜನ ತೀರ್ಮಾನ ಮಾಡಿದರೆ ಅಂತರ ಕಳೆದ ಬಾರಿಗಿಂತ ಜಾಸ್ತಿ ಅಂತರದಲ್ಲಿ ಈ ಬಾರಿ ಗೆಲ್ತಾರೆ.